ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಯಾವಾಗ ಗೊತ್ತಾ, ನಿನ್ನೆ ಎಲ್ಲ ವೀಡಿಯೋನೇ ಮಾಡಿಲ್ಲ, ಯಾಕಂದರೆ ಸಂಡೇ ಇತ್ತು, ರೆಸ್ಟಿಂಗ್ ಡೇ ಇರುತ್ತೆ ಫುಲ್ ಡೇ. ಬನ್ನಿ ಮತ್ತೆ ಇವತ್ತು ಮಂಡೇ, ಎಲ್ರಿಗೂ ಹ್ಯಾಪಿ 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 ಮಂಡೇ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಕೆಲ್ಸಕ್ಕೆ ಹೋಗೋಕೆ ರೆಡಿಯಾಗಿದ್ದೀನಿ. ಫಸ್ಟು ವೀಡಿಯೋ ಮಾಡಿಬಿಟ್ಟು ಹೋಗೋಣ. ಎಲ್ರಿಗೂ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಒಂದು ಮಾರ್ನಿಂಗ್ ಮಾರ್ನಿಂಗ್ ಒಂದು ಎಲ್ರಿಗೂ ಶುಭ ಸುದ್ದಿ, ಗುಡ್ ನ್ಯೂಸ್, ಓಕೆನಾ? ಬನ್ನಿ, ಏನಕ್ಕೆ ಶುಭ ಸುದ್ದಿ, ಏನಕ್ಕೆ ಗುಡ್ ನ್ಯೂಸ್ ಅಂತ ಅಂತಂದರೆ, ಅನ್ನಭಾಗ್ಯ ಯೋಜನೆದು ಒಂದು ಸೂಪರ್ ಸೂಪರ್ ಗುಡ್ ನ್ಯೂಸು ಹೇಳಬೇಕು ಅಂದರೆ. ಬನ್ನಿ, ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ, ಪ್ರತಿಯೊಂದು ವೀಡಿಯೋದಲ್ಲೂ ನಾನು ತಿಳಿಸ್ತಾನೆ ಇರ್ತೀನಿ, ಓಕೆನಾ? ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಮತ್ತು ರೇಷನ್ ಕಾರ್ಡ್ ಆಗಲಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಈ ಥರ ನಾನಾ ಥರದ ವೀಡಿಯೋಸು ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ. ಆಫ್ಲೈನಲ್ಲಿ ಅದೇ ಕೆಲಸ ಮಾಡ್ತಾ ಇರ್ತೀನಿ. ಆನ್ಲೈನ್ ಅಪ್ಲಿಕೇಶನ್ಸು, ಗೌರ್ಮೆಂಟ್ ಸ್ಕೀಮ್ಸು, ಇವಾಗ ಉದ್ಯೋಗಿನಿ ಯೋಜನೆ ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿರೋ ಸ್ಕೀಮ್ ಅಂದರೆ ಅದು. ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ ಅಂದ್ಕೊತೀನಿ I think ನಂದು. ಹೆಣ್ಮಕ್ಳಿಗೆ ಸಬ್ಸಿಡಿ ಲೋನು, ಬಿಸ್ನೆಸ್ ಲೋನ್ ಅಂತ ಕೊಡ್ತಾ ಇದ್ದಾರೆ 3 ಲಕ್ಷ. ಅದ್ರ ಬಗ್ಗೆ ಫುಲ್ ಡೀಟೇಲ್ಸು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಮಗೆ. ಬನ್ನಿ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request, ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನಿಮಗೆ ಬರುತ್ತೆ, ಫಸ್ಟು ನೀವೇ ನೋಡಬೇಕು ಅದಕ್ಕೆ, ಓಕೆನಾ? ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಏನು ಚರ್ಚೆ ನಡೀತಾ ಇತ್ತು, ನಾವು ದುಡ್ಡು ಬದಲು ನಮಗೆ ದಿನಸಿ ಕೊಡಬೇಕು ಅಂತ ಚರ್ಚೆ ನಡೀತಾ ಇತ್ತಲ್ವ. ಅಫ್ಕೋರ್ಸ್ ಅದು ನೆರವೇರಿದೆ ಅಂತಲೇ ಹೇಳ್ಬೋದು. ಇವಾಗ ನಿಮಗೆ ಈ ತಿಂಗಳು, ಇವಾಗ ನಿನ್ನೆಯಿಂದ 1ನೇ ತಾರೀಕಿದೆಲ್ಲ ಸೆಪ್ಟೆಂಬರ್ 1, ಸೊ ಈ ತಿಂಗಳಿಂದನೇ ಜಾರಿಗೆ ಬಂದಿದೆ. 10ನೇ ತಾರೀಕು ಮೇಲೆ ನೀವು ಏನು ತೊಗೊಳಕ್ಕೆ ಹೋಗ್ತೀರಾ ಅಲ್ವಾ, ಅಕ್ಕಿ 5 kg ಅಕ್ಕಿ ಜೊತೆಗೆ ನಿಮಗೆ ಅಕ್ಕಿ, ಬೇಳೆ, ಎಣ್ಣೆ, ಅದು ರೇಷನ್ ಅಕ್ಕಿ ಬಿಟ್ಟು ಬೇಳೆ, ಎಣ್ಣೆ ಮತ್ತು ಇನ್ನೊಂದು ಸಕ್ಕರೆ, ಸಾರಿ ಸಕ್ಕರೆ, ಮೂರು ನಿಮಗೆ ಕಿಟ್ ಥರ ಕೊಡ್ತಾರೆ ಅವರು. ಕಿಟ್ ಥರ ನಿಮಗೆ ಲೂಸನ್ ಕೊಡಲ್ಲ, ಒಂದು ಕಿಟ್ ಥರ ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ 5 kg ಅಕ್ಕಿ ಜೊತೆಗೆ ದುಡ್ಡು ಬದಲು ಇವಾಗ ನಿಮಗೆ ಏನು ಕೊಡ್ತಾರೆ, ಸಕ್ಕರೆ ಮತ್ತು ಬೇಳೆ ಮತ್ತು ಎಣ್ಣೆ, ಊಟದ ಎಣ್ಣೆ, ಇದು ಮೂರು ಕೊಡ್ತಾರೆ. ಥಂಬ್ನೇಲಲ್ಲಿ ನೋಡಿರೋ ಪ್ರಕಾರ ನಿಮಗೆ ಗೊತ್ತಾಗಿರ್ಬೋದು. ಇವಾಗ ಇದೇ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು 2000 ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೆ 2000 ಗೌರಿ ಹಬ್ಬಕ್ಕೆ ಡಿಸ್ಪ್ಯಾಚ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಗಸ್ಟ್ ಮಂತದ್ದು ಇನ್ನೂವರೆಗೂ ನಮಗೆ ತೋರಿಸ್ತಾ ಇಲ್ಲ, ಜಸ್ಟ್ ಜುಲೈ ಮಂತದ್ದು ಮಾತ್ರ ಇದೆ.
ಆಗಸ್ಟದು ಇನ್ನೂ ಶೋ ಆಗ್ತಾಯಿಲ್ಲ. ಸೊ ಹಾಗಾಗಿ ಏನು ಹೇಳೋಕ್ಕಾಗಲ್ಲ. ಬಂದರೂ ಬರ್ಬೋದು, 6,000 ಒಟ್ಟಿಗೆ ಬರ್ಬೋದು, ಇಲ್ಲ 4,000 ಅಂತೂ ಖಂಡಿತ ಖಂಡಿತ ಬರ್ಬೋದು, ಇಲ್ಲ 2,000ನೂ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಹಂಗೆ ಏನಾದರೂ ಇನ್ ಕೇಸ್ ಬಂದರೆ ಫಸ್ಟು ವೀಡಿಯೋ ನಾನೇ ಮಾಡಿ ತಿಳಿಸ್ತೀನಿ, ಓಕೆನಾ? ಮತ್ತು ಗೃಹ ಜ್ಯೋತಿ ಡೀಲಿಂಗ್ ಮಾಡೋರ್ದು ತುಂಬ ಕನ್ಫ್ಯೂಷನ್ಸ್ ಆಗ್ತಾಯಿದೆ. ಏನಪ್ಪ ಅಂತಂದರೆ ನಿಮಗೆ ನೀವು ಹೊಸ ನಿಮ್ಮದು ಇವಾಗ ನಿಮ್ಮದು ಆಧಾರ್ ಕಾರ್ಡ್ ತಂದು ಡೀಲಿಂಕ್ ಮಾಡ್ತಾಯಿದ್ದೀರಾ, ಆ ಥರ ಮಾಡೋ ಹಾಗಿಲ್ಲ. ನಿಮ್ಮದು ಹಳೆ ಆಧಾರ್ ಕಾರ್ಡ್ ಅಂದರೆ ಹಳೆ ಮನೆಯವರು ಹಳೆ ಇವಾಗ ಈ ಮನೆಯಿಂದ ಬೇರೆ ಮನೆ ಶಿಫ್ಟ್ ಆದರೆ ಈ ಮನೇಲಿ ಫಸ್ಟ್ ಯಾರಿದ್ರು ಆ ಮನೆದು ಆಧಾರ್ ಕಾರ್ಡ್ ಮಾತ್ರ ಬೇಕು. ನಿಮ್ಮದು ಆಧಾರ್ ಕಾರ್ಡ್ ತಂದರೆ ಅದು ಡೀಲಿಂಕ್ ಆಗಲ್ಲ. ತುಂಬ ಜನ ತುಂಬ ಇದೆ ಕನ್ಫ್ಯೂಷನ್ಸ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟು ಹಳೆ ಮನೆದು ಡೀಲಿಂಕ್ ಮಾಡಿದಾಗ ಮಾತ್ರ ಹೊಸದು ನಿಮ್ಮದು ಗೃಹ ಜ್ಯೋತಿದು ಅಪ್ಲೈ ಮಾಡೋಕ್ಕೆ ಬರುತ್ತೆ. ಗೃಹ ಜ್ಯೋತಿ ಅಂದರೆ ಕರೆಂಟ್ ಬಿಲ್ಲು ಅಪ್ಲೈ ಮಾಡೋಕ್ಕೆ ಬರುತ್ತೆ. ಅಲ್ಲಿವರೆಗೂ ನಿಮಗೆ ಅಪ್ಲೈ ಮಾಡೋಕ್ಕೆ ಬರಲ್ಲ ಅಂತಲೇ ಹೇಳ್ಬೋದು, ಓಕೆನಾ? ಇನ್ನು ಅನ್ನಭಾಗ್ಯದ ಬಂದುಬಿಟ್ಟು ಒಂದು ಗುಡ್ ನ್ಯೂಸು ನಿಮಗೆ ಸಿಕ್ತು ಅಂತ ತಿಳ್ಕೊತೀನಿ. ಇವಾಗ ನೆಕ್ಸ್ಟ್ ಮಂತ್ ನಿಮಗೆ ಈ ತಿಂಗಳಿಂದನೇ, ಓಕೆನಾ? ಇವಾಗ ನೀವು 10ನೇ ತಾರೀಕು ಮೇಲೆ ಏನು ಹೋಗ್ತೀರಾ ಆವಾಗಲಿಂದನೇ ನಿಮಗೆ ಒಂದು ಒಳ್ಳೆಯದೇ ಅಂತ ಹೇಳ್ಬೋದು. ಯಾಕಂದರೆ ದುಡ್ಡು ಸಿಕ್ಕರೆ ಯಾವುದೋ ಒಂದು ಖರ್ಚಾಗೋ ಬದಲು ಮನೆಗೆ ಒಂದು ದಿನಸಿ ಬರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಹಾಗಾಗಿ ಒಂದು ಒಳ್ಳೆ ಸುದ್ದಿನೇ ಇದು, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.